ಹಲೋ, ಎಲ್ರಿಗೂ ನಮಸ್ಕಾರ. ನಿನ್ನೆ ನಡೆದ ಇಂಗ್ಲೆಂಡ್ ವರ್ಸಸ್ ಆಸ್ಟ್ರೇಲಿಯಾ ಮೂರನೇ ODI ಪಂದ್ಯದಲ್ಲಿ ಇಂಗ್ಲೆಂಡ್ ಕಮ್ಬ್ಯಾಕ್ ಮಾಡುವ ಮುಖಾಂತರ ಗೆಲುವನ್ನು ಸಾಧಿಸಿದ್ದಾರೆ. ಮೊದಲೆರಡು ಪಂದ್ಯಗಳಲ್ಲಿ ಸೋತಿದ್ದ ಇಂಗ್ಲೆಂಡ್ ನಿನ್ನೆ ಕಮ್ಬ್ಯಾಕ್ ಮಾಡುವ ಮುಖಾಂತರ ಭರ್ಜರಿ 46 ರನ್ಗಳಿಂದ ಗೆದ್ದಿದೆ DLS method ಅನುಗುಣವಾಗಿ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಮೊದಲನೇದಾಗಿ ಹೇಳಬೇಕು ಅಂದರೆ ಆಸ್ಟ್ರೇಲಿಯಾ ಬ್ಯಾಟಿಂಗ್ ಮಾಡ್ತಾರೆ. ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾಕ್ಕೆ ಆರಂಭಿಕ ಆಘಾತ ಎದುರಾಗುತ್ತೆ. ಮ್ಯಾಥ್ಯೂ ಶಾರ್ಟ್ 14 ರನ್ ಗಳಿಸಿ ಔಟ್ ಆಗ್ತಾರೆ. 21ಕ್ಕೆ 1 ವಿಕೆಟನ್ನು ಕಳೆದುಕೊಳ್ಳುತ್ತೆ. ನಂತರ ಮಾರ್ಷ್ ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ 47ಕ್ಕೆ 2 ವಿಕೆಟನ್ನು ಕಳೆದುಕೊಂಡು ಆರಂಭಿಕ ಆಘಾತದಲ್ಲಿದ್ದ ತಂಡಕ್ಕೆ ಕ್ಯಾಮ್ರಾನ್ ಗ್ರೀನ್ ಮತ್ತು ಸ್ಟೀವನ್ ಸ್ಮಿತ್ ಆಸರೆ ಆಗ್ತಾರೆ. ಭರ್ಜರಿ ಪಾರ್ಟ್ನರ್ಶಿಪ್ನ ಮುಖಾಂತರ ಆಸ್ಟ್ರೇಲಿಯಾನ ಮತ್ತೊಮ್ಮೆ ಗೇಮ್ಗೆ ಎಳ್ಕೊಳ್ತಾರೆ. ಸೊ ಇವರು ಆ ಗ್ರೀನ್ 42 ರನ್ ಗಳಿಸಿ ಆಮೇಲೆ ಔಟ್ ಆಗ್ತಾರೆ. ಸೊ 131ಕ್ಕೆ 3 ವಿಕೆಟನ್ನು ಕಳೆದುಕೊಳ್ಳುತ್ತೆ. ಅದಾದ ಬಳಿಕ ಲ್ಯಾಬುಶೇನ್ 0ಕ್ಕೆ ಔಟಾಗಿ ಮತ್ತೊಮ್ಮೆ ಆಸ್ಟ್ರೇಲಿಯಾ ಸಂಕಷ್ಟದಲ್ಲಿ ಸಿಲುಕಿರ್ತಾರೆ. ಚೆನ್ನಾಗಿ ಆಡ್ತಿದ್ದ ಸ್ಟೀವ್ ಸ್ಮಿತ್ ಕೂಡ 60 ರನ್ ಗಳಿಸಿ ಆರ್ಚರ್ಗೆ ಔಟ್ ಆಗ್ತಾರೆ. ಇದರೊಂದಿಗೆ 172ಕ್ಕೆ 5 ವಿಕೆಟನ್ನು ಕಳೆದುಕೊಳ್ಳುತ್ತೆ. ನೆಕ್ಸ್ಟು ಮ್ಯಾಕ್ಸ್ವೆಲ್ ಮತ್ತು ಕ್ಯಾರಿ ಒಂದೊಳ್ಳೆ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. ಅಲೆಕ್ಸ್ ಕ್ಯಾರಿ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾರೆ. ಕೊಲೆಪ್ಸ್ ಆದ ಟೈಮಲ್ಲಿ ಸಖತ್ತಾಗಿ ನಿಂತು ಒಂದು ಕಡೆ ಮ್ಯಾಚನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಚೆನ್ನಾಗಿ ಆಡ್ತಿದ್ದ ಮ್ಯಾಕ್ಸ್ವೆಲ್ 30 ರನ್ ಗಳಿಸಿ ಔಟ್ ಆಗ್ತಾರೆ. 25 ಬಾಲ್ನಲ್ಲಿ 30 ರನ್ ಗಳಿಸಿದರು. ನಂತರ ಕ್ಯಾರಿಗೆ ಆ್ಯರನ್ ಹಾರ್ಡಿ ಅವರು ಜೊತೆ ಆಗ್ತಾರೆ. ಈ ಜೋಡಿ ಮ್ಯಾಚನ್ನು ಒಂದೊಳ್ಳೆ ಫಿನಿಶ್ನತ್ತ ತೆಗೆದುಕೊಂಡು ಹೋಗ್ತಾರೆ. ಅಲೆಕ್ಸ್ ಕ್ಯಾರಿ 65 ಬಾಲ್ನಲ್ಲಿ 72 ರನ್ ಹೊಡೆದ್ರೆ ಆ್ಯರನ್ ಹಾರ್ಡಿ T20 innings ಆಡಿದ್ರು ಅಂತಲೇ ಹೇಳ್ಬೋದು. 26 ಬಾಲ್ನಲ್ಲಿ 44 ರನ್ನನ್ನು ಗಳಿಸ್ತಾರೆ. ಸೊ ಇವರೆಲ್ಲರ ಆಟದ ನೆರವಿನಿಂದ 304 ರನ್ಗಳ ಮೊತ್ತವನ್ನು ಕಲೆ ಹಾಕ್ತು ಆಸ್ಟ್ರೇಲಿಯಾ. 305 ರನ್ಗಳ ಟಾರ್ಗೆಟನ್ನು ಬೆನ್ನತ್ತಿದ ಇಂಗ್ಲೆಂಡ್ಗೆ ಆರಂಭಿಕ ಆಘಾತ. ಯಾಕಂದರೆ ಫಿಲಿಪ್ ಸಾಲ್ಟ್ ಮತ್ತು ಡಕೆಟ್ ಒಬ್ಬರಾದ ಮೇಲೆ ಒಬ್ಬರಂತೆ ಹೋಗ್ತಾರೆ. ಮಿಚೆಲ್ ಸ್ಟಾರ್ಕ್ ಆರಂಭಿಕ ಆಘಾತವನ್ನು ಕೊಡ್ತಾರೆ ಇಂಗ್ಲೆಂಡ್ಗೆ. ಫಿಲಿಪ್ ಸಾಲ್ಟ್ 0ಗೆ ಔಟ್ ಆದರೆ ಬೆನ್ ಡಕೆಟ್ 8ಕ್ಕೆ ಔಟ್ ಆಗ್ತಾರೆ. 11ಕ್ಕೆ 2 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿರುತ್ತೆ. ಹೀಗೆ ಸಂಕಷ್ಟದಲ್ಲಿದ್ದ ತಂಡಕ್ಕೆ will Jacks ಮತ್ತು ಹ್ಯಾರಿ ಬ್ರೂಕ್ ಒಂದು ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಬ್ಬರದ ಬ್ಯಾಟಿಂಗ್ನ ಮುಖಾಂತರ ಆಸ್ಟ್ರೇಲಿಯಾಗೆ ಬೆವರಿಳಿಸಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ will Jacks 82 ಬಾಲ್ನಲ್ಲಿ 84 ರನ್ ಗಳಿಸಿದರೆ ಹ್ಯಾರಿ ಬ್ರೂಕ್ ಅವರು 94 ಬಾಲ್ನಲ್ಲಿ 110 ರನ್ನನ್ನು ಗಳಿಸ್ತಾರೆ. ಸೊ ಕೊನೆಯಲ್ಲಿ ಲಿವಿಂಗ್ಸ್ಟನ್ ಕೂಡ 20 ಬಾಲ್ನಲ್ಲಿ 33 ರನ್ ಹೊಡಿತಾರೆ. ಸೊ DLS method ಅನುಗುಣವಾಗಿ 37.4 ಓವರ್ನಲ್ಲಿ ಇಂಗ್ಲೆಂಡ್ನ ಮೊತ್ತ 46 ರನ್ ಅಧಿಕ ಇರೋದ್ರಿಂದ ಅವ್ರಿಗೆ 46 ರನ್ಗಳ ಜಯವನ್ನು ಕೊಡ್ತಾರೆ. ಸೊ ಇಲ್ಲಾಂದರೂ ಇಂಗ್ಲೆಂಡ್ ಗೆಲ್ತಿದ್ರು ಅಂತ ಅನ್ಸುತ್ತೆ. ಯಾಕಂದರೆ ಇನ್ನೂ 10 ಓವರ್, 13 ಓವರ್ ಬಾಕಿ, 12 ಓವರ್ ಆಲ್ಮೋಸ್ಟ್ ಬಾಕಿ ಇತ್ತು. ಸೊ ಈಗ ಸೆಟ್ಲಾದ ಬ್ಯಾಟ್ಸ್ಮನ್ಸ್ ಇದ್ದರು, ಜಾಸ್ತಿ ರನ್ಸ್ ಏನು ಬೇಕಿರಲಿಲ್ಲ, ಸೊ ಹೊಡಿತಿದ್ರೇನು. ಸೊ ಇದಾಗಿತ್ತು ಈ ವಿಡಿಯೋ. ಇಂಗ್ಲೆಂಡ್ ಅಂತೂ ಒಂದು ಮ್ಯಾಚನ್ನು ಗೆದ್ದಿದ್ದಾರೆ 5 ಮ್ಯಾಚ್ಗಳ ODI ಸೀರೀಸ್ನಲ್ಲಿ. ಹಾಗೆಯೇ ಆಸ್ಟ್ರೇಲಿಯಾದ ದೊಡ್ಡ ಸ್ಟ್ರೀಕನ್ನು ಕೂಡ ಮುರಿದಿದ್ದಾರೆ, ವಿನ್ನಿಂಗ್ ಸ್ಟ್ರೀಕು ODIದಲ್ಲಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.